ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. Akshobhya spiritual vibes YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪರಮಾತ್ಮನಲ್ಲಿ ಕೇಳ್ಕೊತಾ, ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ವಿಭಿನ್ನವಾದ ವಿಷಯವನ್ನು ಚರ್ಚೆ ಮಾಡೋಣ. ಏನಪ್ಪ ಅಂತಂದರೆ, ಭಾಳಷ್ಟು ಜನರು ಇವತ್ತು ನೋವಲ್ಲಿ, ಸಂಕಟದಲ್ಲಿ, ಕಾಯಿಲೆಗಳಲ್ಲಿ, ದುಃಖದಲ್ಲಿ ಇವತ್ತು ಒದ್ದಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಒಂದು ಮನಸ್ಸಲ್ಲಿ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಏನಪ್ಪ ಅಂತಂದರೆ, ನಾನು ಯಾರಿಗೂ ತೊಂದರೆ ಮಾಡಿಲ್ಲ, ಯಾರಿಗೂ ಕಷ್ಟ ಕೊಟ್ಟಿಲ್ಲ, ಒಂದು ಹುಲ್ಕಡ್ಡಿಗೂ ಕೂಡ ನಾನು ಹಿಂಸೆ ಮಾಡಿಲ್ಲ, ಆದರೂ ದೇವ್ರು ಯಾಕೆ ನನಗೆ ಇಷ್ಟೊಂದು ಕಷ್ಟ ಕೊಡ್ತಾನೆ, ಇಷ್ಟೊಂದು ಹಿಂಸೆ ಕೊಡ್ತಾನೆ, ಇಷ್ಟೊಂದು ಬಡತನ ಕೊಟ್ಟಿದ್ದಾನೆ ಅಂತಕ್ಕಂಥ ಯೋಚನೆಗಳನ್ನು ಭಾಳಷ್ಟು ಜನ ಮಾಡ್ತಾ ಇರ್ತಾರೆ. ಸೊ ಇವತ್ತು ಅಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಮತ್ತು ಆ ರೀತಿಯ ಸಮಸ್ಯೆಗಳಿಗೆ ಯಾವುದಾದ್ರೂ ಸೊಲ್ಯೂಷನ್ಸ್ ಇದೆಯಾ ಅಂತ ಕೂಡ ಚರ್ಚೆ ಮಾಡೋಣ. ಸ್ನೇಹಿತರೆ, ನೀವೆಲ್ಲ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಮನುಷ್ಯ ಹುಟ್ಟುತ್ತಾ ಎಲ್ರಿಗೂ ಪರಮಾತ್ಮನ ಸೃಷ್ಟಿಯಲ್ಲಿ ಎಲ್ರಿಗೂ ಒಂದೇ ರೀತಿ ಇರುತ್ತೆ ಸೃಷ್ಟಿ. ಕೈಯು, ಕಾಲು, ಮೂಳೆ, ಮಾಂಸಗಳೆಲ್ಲ ಒಂದೇ ರೀತಿ ಇರುತ್ತೆ. ಆದರೆ ಆ ಫ್ಯಾಮಿಲಿಯ ವಾತಾವರಣಕ್ಕೆ ಅಥವಾ ತನ್ನ ಬೆಳವಣಿಗೆಯ ವಾತಾವರಣಕ್ಕೆ ಹೊಂದಿಕೊಂಡಂತೆ ತನ್ನ ಜೀವನ ಶೈಲಿಯನ್ನು ಮನುಷ್ಯ ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತಾನೆ. ಸೊ ನಿಮಗೆಲ್ಲ ಈ ಹಿಂದಿನ ವಿಡಿಯೋಗಳಲ್ಲಿ ಚಕ್ರ ಮತ್ತು ಪ್ರಭಾವಳಿ ಮತ್ತು ರೇಖೆ ಅನ್ನುವಂಥ ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂಥವರು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ ಓಪನ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋಗಳು ಲಭ್ಯ ಇರ್ತದೆ. ಆ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಸ್ವಲ್ಪ ಬೇಸಿಕ್ ಅರ್ಥ ಆಗ್ತದೆ. ಸೊ ಮುಖ್ಯ ವಿಚಾರ ಏನಪ್ಪ ಅಂತಂದರೆ, ಇವತ್ತು ಎಷ್ಟೋ ಜನ, ಬಹಳಷ್ಟು ಜನ, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾವು ಸಾಧ್ವಿಗಳು, ನಾವು ನಿರಂತರವಾಗಿ ಜಪ ತಪ ಮಾಡ್ತೇವೆ, ದೇವರ ಪೂಜೆಗಳನ್ನು ಮಾಡ್ತೇವೆ, ಆದರೂ ನಮ್ಗೆ ಯಾಕಪ್ಪ ಕಷ್ಟ ಕೊಡ್ತೀಯಾ ದೇವರೇ, ಅಥವಾ ನಮ್ಗೆ ಯಾಕಪ್ಪ ಇಷ್ಟೊಂದು ಕಷ್ಟ ಅನ್ನುವಂಥ ಯೋಚನೆಗಳನ್ನು, ಚಿಂತನೆಗಳನ್ನು ಇವತ್ತು ಬಹಳಷ್ಟು ಜನ ಮಾಡ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾಗಿ ನಾವು ಇವತ್ತು ಉತ್ತರಗಳನ್ನು ಹುಡ್ಕೋಣ. ನೋಡಿ ಸ್ನೇಹಿತರೆ, ನೀವು ಪ್ರತಿನಿತ್ಯ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ತಪ್ಪುಗಳನ್ನು, ಸರಿ ಕೆಲಸಗಳನ್ನು ಅಥವಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತೀರಿ. ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಒಳ್ಳೇದಾಗಬೇಕು, ಹೌದಾ? ಕೆಟ್ಟದ ಕೆಲಸ ಮಾಡಬೇಕು ಅಂದರೆ ನಮ್ಗೆ ಕೆಟ್ಟದಾಗಬೇಕು. ಆದರೆ ಒಳ್ಳೆ ಕೆಲಸ ಮಾಡಿದವರು ಕೆಲವ್ರಿಗೆ ಕೆಟ್ಟದ್ದು ಅನ್ನೋದು ಆಗ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ, ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ, ಶಾಸ್ತ್ರಗಳಲ್ಲಿ ಹೇಳಿದಂತೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧಿತೆ ಅಂತ ಒಂದು ಮಾತಿದೆ. ಹಾಗಂದರೆ ಏನಂದರೆ, ಈ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂಥ ಕೆಲಸಗಳಿಂದ, ನಾವು ಮಾಡಿದಂಥ ಕರ್ಮಗಳಿಂದ ಈ ಜನ್ಮಗಳಲ್ಲಿ ವ್ಯಾಧಿಗಳನ್ನು ಅನುಭವಿಸ್ತಾ ಇರ್ತೀವಿ ಅಂತಕ್ಕಂಥ ಒಂದು ಮಾತು. ಸೊ ಹೌದು, ಅದು ಹಾಗೂ ಇರಬಹುದು. ಮತ್ತು ಈ ಜನ್ಮದಲ್ಲಿ ಮಾಡ್ತಾ ಇರೋದು ಮಾಡ್ತಾ ಇರೋ ಮಾಡುವಂಥ ಕರ್ಮಗಳು ಸಹ. ಈ ಜನ್ಮಗಳಲ್ಲಿ ನಾವು ಕೆಟ್ಟ ಕೆಲಸ ಮಾಡ್ತೀವಿ ಅಥವಾ ಕೆಟ್ಟದಾಗಿ ಯೋಚನೆ ಮಾಡ್ತೀವಿ. ಯೋಚನೆಗೂ ಕೂಡ ಶಕ್ತಿ ಇದೆ ಅನ್ನೋಂಥದ್ದು ಬಹಳ ಒಂದು ಮುಖ್ಯ ವಿಷಯ ಸ್ನೇಹಿತರೆ. ನೀವು ಇವತ್ತು ಅನುಭವಿಸ್ತಿರತಕ್ಕಂಥ ಕಷ್ಟಗಳಿಗೆ ನೀವು ಇವತ್ತು ಯೋಚನೆ ಮಾಡ್ತಿರಕ್ಕಂತಹ ಕೆಟ್ಟ ಯೋಚನೆಗಳೇ ಕಾರಣ ಅನ್ನುವಂಥದ್ದು ನೇರ ನೇರ ಹೇಳ ಹೇಳಬಹುದು. ಯಾಕಪ್ಪ ಅಂತಂದರೆ ಯದ್ಭಾವಂ ತದ್ಭವತಿ ಅಂತ ಒಂದು ಮಾತಿದೆ. ಯಾವ ರೀತಿ ನಾವು ಯೋಚನೆ ಮಾಡ್ತೀವಿ ಆ ರೀತಿ ನಮ್ಮ ನಮ್ಮ ಬದುಕು ರೂಪುಗೊಳ್ತದೆ ಅನ್ನುವಂಥ ಮಾತು ಮೊದಲಿನಿಂದಲೂ ಅದು ರೂಢಿಯಲ್ಲಿದೆ. ಮತ್ತು ಈ ಕರ್ಮಗಳನ್ನೆಲ್ಲ ಕಳ್ಕೊಬೋದಾ? ಕಳ್ಕೊಳ್ಳೋಕೆ ದ ಕರ್ಮವನ್ನು ಅನುಭವಿಸ್ಲೇಬೇಕು, ಆ ಕರ್ಮವನ್ನು ಅನುಭವಿಸ್ ಅನುಭವಿಸದೇ ಇರೋಕ್ಕೆ ದಾರಿನೇ ಇಲ್ಲ ಅಂತ ಮಾತುಗಳನ್ನು ನೀವೆಲ್ಲ ಕೇಳಿರ್ತೀರಿ. ನಾವು ಯಾರು ಯಾರು ಯಾರೋ ನಮ್ಗೆ ಹೇಳಿರ್ತಾರೆ, ಅದನ್ನು ನಾವು ಫೀಡ್ ಮಾಡ್ಕೊಂಡಿರ್ತೀವಿ. ಸೊ ಅದಕ್ಕೆ ಏನು ಏನು ಹೇಳ್ಬೋದು ಅಂತ ನಾವು ಮುಂದೆ ನೋಡೋಣ. ಸೊ ಸಮಸ್ಯೆಗಳು ಹಿಂದೆ ಹೇಗೆ ಬರುತ್ತಪ್ಪ? ಈಗ ಉದಾಹರಣೆಗೆ ನೋಡಿ, ಫಿಲಮ್ಗಳಿಗೆ ಹೋಗ್ತೀರಿ, ಮೂವಿಗಳಿಗೆ ಹೋಗ್ತೀರಿ. ಮೂವಿಗಳಲ್ಲಿ ಏನು ಹೇಳ್ತಾರೆ? ಫಸ್ಟು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಏನಪ್ಪ ಅಂತಂದರೆ, ಮುಖೇಶ್ ಅಂತ ಯಾರೋ ಒಬ್ಬ ವ್ಯಕ್ತಿಯನ್ನು ಅಡ್ವರ್ಟೈಸ್ಮೆಂಟಿಗೆ ತೊಗೊಂಡು ಅವನಿಗೆ ಸಿಗರೇಟ್ ಸೇದಿ ಗುಟ್ಕಾ ಅಗ್ದು ಅವನಿಗೆ ಕ್ಯಾನ್ಸರ್ ಬಂದಿರೋವಂಥದ್ದು ಮತ್ತು ಡ್ರಿಂಕ್ಸ್ ಮಾಡಿ ಕ್ಯಾನ್ಸರ್ ಬಂದಿರೋವಂಥದ್ದು, ಈ ರೀತಿ ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡ್ತೀರಿ. ಸ್ನೇಹಿತರೆ, ನೀವೊಂದು ಅನಾಲಿಸಿಸ್ ಮಾಡಿ ನಿಮ್ಮ ಲೈಫಲ್ಲಿ ಎಷ್ಟು ಜನ ವ್ಯಕ್ತಿಗಳನ್ನು ಸಿಗರೇಟ್ ಸೇದಿ, ಗುಟ್ಕಾ ಅಗ್ದು, ಡ್ರಿಂಕ್ಸ್ ಮಾಡಿ, ಮದ್ ಮದ್ಯಪಾನ ಮಾಡಿ ಈ ಕ್ಯಾನ್ಸರ್ ಬಂದು ಸತ್ತಿರೋರು ಎಷ್ಟು ಜನ ಇದ್ದಾರೆ ಅಂತ ನೀವು ಒಂದು ತಾಳೆ ಹಾಕಿ ನೋಡಿ. ನೀವು ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ. ಬೇರೆ ವ್ಯಸನ ಇಲ್ಲದೇ ಇರೋರು ವ್ಯಸನ ಮಾಡಿರೋರ್ಗೂ ಕಂಪೇರ್ ಮಾಡಿದ್ರೆ ವ್ಯಸನ ಮಾಡೋವಂಥವ್ರು ಸ್ವಲ್ಪ ಕಡಿಮೆ. ಬೇರೆ ರೀತಿಯಲ್ಲಿ ಲಿವರ್ ಡ್ಯಾಮೇಜ್ ಆಗಿ ಅಥವಾ ಆಕ್ಸಿಡೆಂಟ್ಸ್ ಆಗಿ, ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡುವ ಆಕ್ಸಿಡೆಂಟ್ಸ್ ಆಗಿ ಈ ರೀತಿಯಲ್ಲಿ ಸತ್ತಿರ್ಬೋದು. ಆದರೆ comparing to non drinkers and drinkers and non smokers and smokers, ಸ್ಮೋಕರ್ಸಲ್ಲಿ ಸ್ವಲ್ಪ ಕ್ಯಾನ್ಸರ್ ಅಥವಾ ಡ್ರಿಂಕ್ಸ್ ಮಾಡೋರಲ್ಲಿ ಅಥವಾ can cancer ಅನ್ನೋದು ಕಡಿಮೆ ಅಂತ ಹೇಳ್ಬೋದು. ಆದರೆ ಯಾರಲ್ಲಿ ಇರ್ತದೆ ಈ ಕ್ಯಾನ್ಸರ್ ಅಥವಾ ಮಾರಣಾಂತಿಕ ಕಾಯಿಲೆಗಳು ಯಾರಲ್ಲಿ ಜಾಸ್ತಿ ಇರ್ತದೆ ಅಂತ ಅಂದರೆ, ನೀವು ನೋಡಿರೋ ಹಾಗೆ ಹೆಣ್ಣುಮಕ್ಕಳಲ್ಲಿ ಜಾಸ್ತಿ ಕ್ಯಾನ್ಸರ್ ಅನ್ನುವಂಥ ಕಾಯಿಲೆಗಳು ಅಥವಾ ಮಾರಣಾಂತಿಕ ಕಾಯಿಲೆಗಳು ಜಾಸ್ತಿ ಕಂಡುಬರುತ್ತೆ. ಯಾಕಪ್ಪ ಅಂತಂದರೆ ಇದು ಹೆಣ್ಮಕ್ಳನ್ನ ತುಚ್ಛವಾಗಿ ನೋಡ್ತಾ ಇರೋದು ಅಂತ ಅಂಥದ್ದಲ್ಲ, ಗಂಡು ಮಕ್ಕಳಲ್ಲೂ ಕಾಯಿಲೆಗಳು ಬಹಳಷ್ಟು ಇದೆ. ಅವ್ರಿಗೂ ನಾನು ಹೇಳ್ತೀನಿ, ಗಂಡು ಮಕ್ಕಳಲ್ಲಿ ಅಂತಂದರೆ ಚಟ ಇರುವಂಥ ವ್ಯಕ್ತಿಗಳಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಹಾಗಂತ ಚಟ ಒಳ್ಳೆಯದು ಅಂತ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ಸಿ, ಈ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಯಾರೇ ಮಾರಣಾಂತಿಕ ಕಾಯಿಲೆಗಳನ್ನು ಒಳಗೊಂಡಿರುವಂಥವರು, ಅವರು ಯೋಚನೆಗಳನ್ನು ಮಾಡಿ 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 ತನ್ನ ಕಾಯಿಲೆಗೆ ದಾರಿ ಮಾಡಿಕೊಟ್ಟಿರ್ತಾರೆ. ಈ ಹೆಣ್ಮಕ್ಳು ಯಾವ ಸಿಗರೇಟ್ ಸೇದಕ್ಕೆ ಹೋಗಿದ್ರು, ಯಾವ ಡ್ರಿಂಕ್ಸ್ ಮಾಡೋಕ್ಕೆ ಹೋಗಿದ್ರು, ಯಾವ ವ್ಯಸನಗಳನ್ನು ಮಾಡೋಕ್ಕೆ ಹೋಗಿದ್ರು, ಆದರೂ ಅವರಲ್ಲಿ ಕೆಲವೊಂದು ಮಾರಣಾಂತಿಕ ಕಾಯಿಲೆಗಳು, ಕ್ಯಾನ್ಸರ್ನಂತಹ ಕಾಯಿಲೆಗಳು ಇವತ್ತು ಕಾಡ್ತಾ ಇರುತ್ತೆ. ಮತ್ತು ಎಷ್ಟೋ ನಾನ್ ವೆಜ್ಜನ್ನು ಸಹ ತಿನ್ನದೇ ಇರುವಂತಹ ಪ್ಯೂರಾಗಿ ಪೂರ್ಣವಾಗಿ ಸಸ್ಯಾಹಾರ ಆಹಾರವನ್ನೇ ಸೇವನೆ ಮಾಡುವಂಥ ಎಷ್ಟೋ ವ್ಯಕ್ತಿಗಳಲ್ಲಿ ನಾವಿವತ್ತು ಮಾರಣಾಂತಿಕ ಕಾಯಿಲೆಗಳನ್ನು ನೋಡಿರ್ತೀವಿ. ರಮಣ ಮಹರ್ಷಿಗಳಿಗೆ ಇವತ್ತು ಎಂಥ ಕಾಯಿಲೆ ಇತ್ತು ಅಂತ ನಿಮಗೆಲ್ಲ ನೋಡ್ಬೋದು. ಯೂಟ್ಯೂಬ್ಗಳಲ್ಲಿ ಅದು ಭಾಳಷ್ಟು ಮಾಹಿತಿ ಇದೆ. ಅಂತಹ ಸಾಧ್ವಿಗಳಲ್ಲಿ, ಅಂಥ ಸಾಧಕರಲ್ಲಿ ಎಷ್ಟೋ ಕಾಯಿಲೆಗಳನ್ನ ನಾವು ನೋಡಿರ್ತೀವಿ. ಅಂಥ ಅಂತ್ಯವನ್ನು ಕಂಡಿರುವಂತಹ ದಿನಗಳನ್ನು ನಾವು ಓದಿರ್ತೀವಿ, ನೋಡಿರ್ತೀವಿ. ಸ್ನೇಹಿತರೆ, ನೀವು ಯೋಚನೆ ಮಾಡುವಂಥ ಯೋಚನೆಗಳು ಲೆಸ್ ಆರ್ ಮೋರ್ ಅದು ಪ್ರಭಾವ ಬೀರೇ ಬೀರುತ್ತೆ. ಈಗ ನಾವು ಯಾವುದಾದ್ರೂ ಮೂವಿಗಳನ್ನು ನೋಡ್ತೀವಿ. ಮೂವಿಗಳಲ್ಲಿ ಯಾವುದೋ ಒಂದು ದೃಶ್ಯ ಕಾಣುತ್ತೆ, ಅದರಲ್ಲಿ ಯಾರೋ ಒಬ್ಬರು ಸತ್ ಸತ್ತೋಗಿರ್ತಾರೆ ಅಥವಾ ಯಾರೋ ಅಳ್ತಾ ಇರ್ತಾರೆ. ಆ ಸೀನನ್ನು ನೋಡಿ ನಾವು ಕೂಡ ನಾವೇ ಆ ನೋವುಗಳನ್ನು ಅನುಭವಿಸ್ತಾ ಇರ್ತೀವಿ, ನಾವೇ ಆ ನೋವುಗಳನ್ನು ಅನುಭವಿಸ್ ಅನುಭವಿಸ್ತಾ ಇದ್ದೀವಿ ಅಂತಕ್ಕಂಥ ಭಾವನೆಗೆ ನಾವು ಒಳಗಾಗ್ತೀವಿ. ಆ ಭಾವನೆ ಎಲ್ಲೋಗಬೇಕು? ಅಲ್ಯಾರೋ ಅನುಭವಿಸ್ತಾ ಇರ್ತಾರೆ, ಆದರೆ ನಮಗೆ ಯಾಕೆ ಆ ಕರ್ಮ, ನಾವ್ಯಾಕೆ ಅದನ್ನು ಅನುಭವಿಸ್ಬೇಕು? ಈ ಹೆಣ್ಮಕ್ಳು ಬಹುತೇಕ ಸೀರಿಯಲ್ಗಳನ್ನು, ಧಾರಾವಾಹಿಗಳನ್ನು ನೋಡ್ತಾ ಆ ಧಾರಾವಾಹಿಯಲ್ಲಿ ಅಳ್ತಾ ಇರೋದನ್ನು ಇವರು ಅನುಭವಿಸ್ತಾ ಇರ್ತಾರೆ, ಇವರು ಕುತ್ಕೊಂಡು ಜೊತೆಲಿ ಅಳ್ತಾ ಇರ್ತಾರೆ. ಅಥವಾ ಕೆಲವರು ಗಂಡು ಮಕ್ಕಳು ಸಹ ಯಾವುದೋ ಒಬ್ಬ ಹೀರೋ ಫೈಟ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಆ ರೋಷವನ್ನು ಇವರಲ್ಲೇ ಅನುಭವಿಸ್ತಾ ಇರ್ತಾರೆ, ಆ ಸಿಟ್ಟನ್ನು ಇವರಲ್ಲೇ ಅನುಭವಿಸ್ತಾ ಇರ್ತಾರೆ, ಆ ಹೀರೋಯಿಸಮನ್ನು ಇವರಲ್ಲೇ ಅನುಭವಿಸ್ತಾ ಇರ್ತಾರೆ. ಸೊ ಹಾಗಾಗಿ ಆ ಯೋಚನೆಗಳು ಕೂಡ, ಆ ಥಾಟ್ಸ್ಗಳು ಕೂಡ, ಆ ಆ್ಯಕ್ಷನ್ಗಳು ಕೂಡ ಮುಂದೆ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗಿ ನಿಮ್ಮನ್ನು ಕಾಡಬಹುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ವಿನಾಕಾರಣ ಬೇರೆಯವರ ಬಗ್ಗೆ ದ್ವೇಷ ಮಾಡೋದು. ಅವ್ರು ಯಾರೋ ನಮಗೆ ಸಂಬಂಧನೇ ಇಲ್ಲ, ಅಥವಾ ಸಂಬಂಧ ಇದ್ದರೂ ಯಾರೋ ಒಬ್ಬರು ಒಂದು ಒಂದು ದಿವಸಕ್ಕೆ ನಮಗೇನೋ ಅಂದರು, ಅದನ್ನು ನಾವು ಇಟ್ಕೊಂಡು ಅದನ್ನು ಮನಸ್ಸಲ್ಲಿ ಅದನ್ನು ಪ್ರೊಸೆಸ್ ಮಾಡುವಂಥದ್ದು ಏನಿದೆ, ಅಷ್ಟು ಅವಶ್ಯಕತೆ ಏನಿದೆ, ಅಂಥ ದರ್ದು ಏನಿದೆ? ಸೊ ದಯಮಾಡಿ ಬೇರೆಯವ್ರು ಏನಾದರೂ ಬೈದರೆ, ಬೇರೆಯವ್ರು ಏನಾದರೂ ಹೇಳಿದ್ರೆ ಅದನ್ನು ಒಂದು ದಿನ ಎರಡು ದಿನ ಕ್ಷಮಿಸ್ಬಿಟ್ಟು ಸುಮ್ಮನೆ ಆಗಿಬಿಡಿ. ಅದನ್ನ ಇಟ್ಕೊಂಡು ನಾವು ಕೊರಗ್ತಾ ಕೂತ್ರೆ ನಮ್ಮ ದೇಹ ಅಂತಕ್ಕಂಥದ್ದು, ನಮ್ಮ ಮನಸ್ಸು ಅನ್ನುವಂಥದ್ದು ಒಂದು ಡಸ್ಟ್ಬಿನ್ ಆಗಿ ಮಾರ್ಪಾಡಾಗ್ತದೆ. ಹೇಗೆ ನಮಗೆ ಬೇಡದೇ ಇರುವಂಥ ವಸ್ತುಗಳನ್ನು ಡಸ್ಟ್ಬಿನ್ಗೆ ಹಾಕ್ತೀವೋ ಹಾಗೆ ನಮ್ಮ ನಮಗೆ ಬೇಡದೇ ಇರುವಂಥ ಯೋಚನೆಗಳನ್ನು ನಾವು ದೇಹಕ್ಕೆ ಇನ್ಪುಟ್ ಮಾಡಿದಾಗ ಅಲ್ಲೂ ಕೂಡ ಕಸ ಅದು ಮಾರಣಾಂತಿಕವಾಗಿ ಶುರುವಾಗ್ತದೆ, ಮಾರ್ಪಾಟಾಗ್ತದೆ. ಡಸ್ಟ್ಬಿನಲ್ಲಿ ಹೇಗೆ ಯಾವುದಾದ್ರೂ ಹಣ್ಣಿನ ಸಿಪ್ಪೆಗಳನ್ನು ಅಥವಾ ಕಸಗಳನ್ನು ಎಸೆದಾಗ ಅದು ಸ್ವಲ್ಪ ದಿನ ಬಿಟ್ಟಾಗ ಹೇಗೆ ಅದಕ್ಕೆ ನೊಣಗಳು ಮುಟ್ ಮುತ್ಕೊಂಡು ಅಲ್ಲಿ ಬ್ಯಾಕ್ಟೀರಿಯಾಸ್ ಎಲ್ಲ ಶುರುವಾಗಿ ಹೇಗೆ ಅಲ್ಲಿ ವಾಸನೆ, ಅಲ್ಲಿ ಹೇಗೆ ಅಸಭ್ಯ ರೀತಿಯಲ್ಲಿ ಮಾರ್ಪಾಡಾಗ್ತದೋ ಹಾಗೆ ನಮ್ಮ ದೇಹದಲ್ಲೂ ಸಹ ಬೇಡದೆ ಬೇಡದೇ ಇರುವ ಚಿಂತನೆಗಳನ್ನು ಇನ್ಪುಟ್ ಮಾಡಿದಾಗ ನಮ್ಮಲ್ಲೂ ಸಹ ಅದೇ ರೀತಿಯ ಚಿನ್ ಏನೋ ಕಾಯಿಲೆಗಳು ಅಥವಾ ವಾತಾವರಣ ಸೃಷ್ಟಿಯಾಗುತ್ತೆ. ದಯಮಾಡಿ ಯಾರೇ ಏನೇ ಹರ್ಟ್ ಮಾಡಿದ್ರು ಅಲ್ಲಿಗೆ ಅದನ್ನು ಕ್ಷಮಿಸ್ಬಿಟ್ಟು ಅದನ್ನು ಮುಂದಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡದೆ ನಮ್ಮ ಜೀವನಕ್ಕೆ ನಾವೇನು ಬೇಕೋ, ನಾವು ಬೆಳವಣಿಗೆ ಆಗಲಿಕ್ಕೆ ನಾವೇನು ಬೇಕೋ ಅನ್ನೋಂಥದ್ದನ್ನು ನೀವು ನೋಡ್ಬೋದು. ಈಗ ಒಂದು ಪ್ರಶ್ನೆ ಬರ್ತದೆ.
ಈಗಾಗಲೇ ನಾವು ಭಾಳಷ್ಟು ಫ್ರಸ್ಟ್ರೇಷನ್ನು, ಭಾಳಷ್ಟು ಟೆನ್ಷನ್ನು, ಬಿ ಪಿ ಅದು ಇದು ಎಲ್ಲ ಮಾಡಿಕೊಂಡು ನಮ್ಮ ನಮ್ಮ ಪಾಸ್ಟ್ ಲೈಫಲ್ಲಿ ಅಂದರೆ ಈ ಹಿಂದಿನ ದಿನಗಳಲ್ಲಿ ನಾವು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಎಷ್ಟೋ ಸಮಸ್ಯೆಗಳನ್ನು ಇವತ್ತು ಅನುಭವಿಸ್ತಾ ಇರ್ತೀರಿ. ಸೊ ಅದಕ್ಕೇನೋ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಇಲ್ವಾ ಅಂತ ಕೇಳಿದ್ರೆ ಸ್ನೇಹಿತರೆ, ಹೋಮ ಹವನಗಳು, ಪೂಜಾದಿಗಳು ಮತ್ತು ಧ್ಯಾನಗಳು ಈ ರೀತಿಯೆಲ್ಲ ಮಾಡೋದು ಖಂಡಿತ ಅದೆಲ್ಲ ಪರಿಹಾರವಾಗಿಯೇ. ಆದರೆ ನಮ್ಮ ಸಮಸ್ಯೆಗಳು ಪರಿ ಪೂಜೆ ಅಥವಾ ಪರಿಹಾರಕ್ಕಿಂತ ಜಾಸ್ತಿ ಇದ್ದರೆ ಆ ಸಮಸ್ಯೆಯ ಒಂದು ತುಡಿತ ಅಥವಾ ಸಮಸ್ಯೆಯ ಒಂದು ಫ್ರೀಕ್ವೆನ್ಸಿ ನಮ್ಮ ಪರಿಹಾರದ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಇದ್ದರೆ ಆ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಹಾಗಾಗಿಯೇ ಎಷ್ಟೋ ಪೂಜೆಗಳಿಂದ, ಎಷ್ಟೋ ಪುನಸ್ಕಾರಗಳಿಂದ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗಲ್ಲ. ಸೊ ಅದಕ್ಕೆಲ್ಲ ಒನ್ ಸ್ಟಾಪ್ ಅನ್ನೋ ಥರ ನೀವು ರೇಖೆಯನ್ನು ಅಬ್ಸ ಅಭ್ಯಾಸ ಮಾಡಿದ್ರೆ ಬಹಳ ಉತ್ತಮವಾದ ಫಲಿತಾಂಶವನ್ನು ನೀವು ನೋಡ್ಬೋದು. ಈ ಹಿಂದೆ ಏನೇ ಸಮಸ್ಯೆಗಳಿದ್ರೂ, ಏನೇ ಸಮಸ್ಯೆಗಳು ಆಗಿದ್ದರೂ ಸಹ ರೇಖೆಯನ್ನು ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದಾಗ within twenty days, twenty one days, one ಮಂತಲ್ಲೇ ನಿಮಗೆ ಭಾಳಷ್ಟು ಉಪಕಾರಿ ಪ್ರಯೋಜನಗಳನ್ನು ನೀವು ಪಡ್ಕೋಬೋದು. ನಿಮ್ಮ ದೈಹಿಕವಾಗಿ, ಆರ್ಥಿಕವಾಗಿ, ಮಾನಸಿಕವಾಗಿ, ಕೌಟುಂಬಿಕವಾಗಿ ಮತ್ತು ಸಾಮಾಜಿಕವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗಲಿಕ್ಕೆ ರೇಖೆಯಿಂದ ಸಾಧ್ಯ ಆಗ್ತದೆ. ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕಾಣಬಹುದು, ಆರ್ಥಿಕ ಮುಗ್ಗಟ್ಟಲ್ಲಿ ಒಳ್ಳೆಯ ಫಲಿತಾಂಶವನ್ನು ನೋಡಬಹುದು, ಆರ್ಥಿಕವಾಗಿ ಸಮೃದ್ಧಿ ಆಗಬಹುದು ಮತ್ತು ಮಾನಸಿಕವಾಗಿ ಶಾಂತತೆಯನ್ನು ಅನುಭವಿಸಬಹುದು. ಮಾರಣಾಂತಿಕ ಕಾಯಿಲೆಗಳಿಂದ, ಎಚ್ ಐ ವಿ ಅಂಥ ಮಾರಣಾಂತಿಕ ಕಾಯಿಲೆಗಳಿಂದ ನೀವು ಗುಣ ಹೊಂದಬಹುದು ಅನ್ ಅನ್ನುವಂಥ ಬಹಳಷ್ಟು ಪ್ರಯೋಗಗಳನ್ನು ವಿಶ್ವದಾದ್ಯಂತ ಮಾಡಿದ್ದಾರೆ. ಭಾರತದಲ್ಲಿ ಇದೀಗ ರೇಖೆ ಎನ್ನುವಂಥ ಅದ್ಭುತ ವಿದ್ಯೆ ಇವತ್ತು ಪ್ರಚಲಿತ ಆಗ್ತಾ ಇದೆ. ಸ್ನೇಹಿತರೆ, ತಾವೆಲ್ಲರೂ ರೇಖೆ ಎನ್ನುವಂಥ ಅದ್ಭುತ ಶಕ್ತಿಯನ್ನು ನೀವು ಅನುಭವಿಸಬೇಕು. ರೇಖೆಯನ್ನು ಕಲಿತು ನಿಮ್ಮ ಬದುಕಲ್ಲಿರುವಂಥ ದುರಿತಗಳನ್ನು ನಿವಾರಣೆ ಮಾಡ್ಕೋಬೇಕು. ಆ ಅದ್ಭುತ ಚೈತನ್ಯವನ್ನು, ರೇಖೆ ಎನ್ನುವಂಥ ಅದ್ಭುತ ಚೈತನ್ಯವನ್ನು ನೀವು ಅನುಭವಿಸಬೇಕು ಅಂತ ಹೇಳ್ತಾ, ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತೊಬ್ಬರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಸಹ ಅವರಲ್ಲಿ ಏನೋ ನೋವಿರುತ್ತೆ, ಅವರಲ್ಲಿ ಯಾವುದೋ ರೀತಿಯ ಏನೋ ಮನಸ್ಸಲ್ಲಿ ದುಗುಡಗಳಿರ್ತವೆ, ಅವೆಲ್ಲವೂ ಕೂಡ ನಿವಾರಣೆ ಆಗಲಿಕ್ಕೆ ರೇಖಿ ಸಹಾಯ ಆಗ್ಬೋದು. ರೇಖಿ ಕಲಿಯೋರಿದ್ದರೆ ದಯಮಾಡಿ ನಮ್ಮನ್ನು ಸಂಪರ್ಕ ಮಾಡಬಹುದು. ಸಂಪರ್ಕ ಮಾಡಿ ನಮ್ಮ ಸೆಂಟರ್ಗೂ ನೀವು ಬರ್ಬೋದು ಮತ್ತು ಆನ್ಲೈನು ಕೂಡ ನೀವು ಕಲಿಬೋದು. ಕೆಲವೇ ಗಂಟೆಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ನಿಮಗೆ ದೀಕ್ಷೆ ಆಗುತ್ತೆ ಮತ್ತು ಅದನ್ನು ಕಲಿಬಹುದು. ಕಲಿತು ನೀವೆಲ್ಲರೂ ಅದರ ಉಪಯೋಗನ ಪಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ.